ಶಾಂತಾನಂದ ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನೇ ಶ್ರೀಚನ್ನ ಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಮೊದಲಿಗೆ ನನ್ನ ಗುರುವರ್ಯರು, ಪ್ರಭಾವಿಗಳು, ಕ್ರಿಯಾಶೀಲ ವ್ಯಕ್ತಿಗಳು ಆಗಿರ್ತಕ್ಕಂಥ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರ ಪಾದಂಗಳಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೂ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಎಲ್ಲ ಶರಣು ತಾಯಿ ತಂದೆಯರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಗುರುಪೂರ್ಣಿಮೆ. ಗುರುಪೂರ್ಣಿಮೆ ಅಂದರೆ ಬಹಳ ವಿಶೇಷವಾದ ದಿನ. ಶಿಷ್ಯ ಗುರುವಿಗೆ ಗುರು ಕಾಣಿಕೆಯನ್ನು ಸಮರ್ಪಿಸಿ ಗುರುವಿನಿಂದ ಆಶೀರ್ವಾದವನ್ನು ಪಡ್ಕೊಂತಕ್ಕಂಥ ದಿನ ಗುರುಪೂರ್ಣಿಮಾ ದಿನ. ಇವತ್ತು ಗುರುಪೂರ್ಣಿಮದಿಂದ ವ್ಯಾ ವೇದವ್ಯಾಸ ರಾಮಾಯಣವನ್ನು ಬರೆದಿರ್ತಕ್ಕಂಥ ವೇದವ್ಯಾಸರು ಕೂಡ ಹುಟ್ಟಿದಂಥ ದಿನ ಇವತ್ತು ಗುರುಪೂರ್ಣಿಮದಿಂದೇ. ಅದಕ್ಕೆ ಇದು ಗುರುಪೂರ್ಣಿಮಕ್ಕೆ ವೇದವ್ಯಾಸರ ಹೆಸರನ್ನು ಕೂಡ ಗುರುಪೂರ್ಣಿಮಕ್ಕೆ ಕರೆಯುತ್ತಾರೆ. ಅದಕ್ಕೆ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಆಚಾರಾತ್ ಪಾದಮಾದತ್ತೆ ಪಾದಂ ಶಿಷ್ಯಸ್ವ ಮೇಧಯೇ ಪಾದಂ ಸ ಬ್ರಹ್ಮಚಾರ್ಯಭ್ಯಃ ಪಾದಂ ಕಾಲಕ್ರಮೇಣ ಚ. ನಾವು ಗುರುಗಳಿಂದ ಎಷ್ಟು ಕಲಿತಿದ್ದೇವೆ ಅಂದರೆ ಅದು ಕಾಲಭಾಗ ಮಾತ್ರ. ಇನ್ನೂ ಕಾಲಭಾಗ ನಾವು ನಮ್ಮ ಸಹಪಾಠಿಗಳಿಂದ ಕಲಿಯುತ್ತೇವೆ. ಇನ್ನೂ ಕಾಲಭಾಗ ಏನಾದರೂ ಕಲಿಯಬೇಕೆಂದರೆ ನಮ್ಮ ಸ್ನೇಹಿತರು ಹಾಗೂ ಗುರುಗಳ ಸಹಾಯದಿಂದ ಹಾಗೂ ಬ್ರಹ್ಮಚಾರಿಗಳ ಸಹಾಯದಿಂದ ಕಲಿಯುತ್ತೇವೆ. ಇನ್ನೂ ಕಾಲಭಾಗ ಏನಾದರೂ ಕಲಿಯಬೇಕೆಂದರೆ ಅದು ಸ್ವಾಧ್ಯಾಯ ಮುಖಾಂತರ ಹಾಗೂ ನಮ್ಮ ಪ್ರತಿಭೆ ಮುಖಾಂತರ ಕಲಿಯಬೇಕು. ಇನ್ನೂ ಕಾಲಭಾಗ ಕಲಿಯಬೇಕೆಂದರೆ ಅದು ಕಾಲಕ್ಕೆ ತಕ್ಕಂತೆ ಬರುತ್ತದೆ ಅಂತ ಈ ಶ್ಲೋಕದ ಒಂದು ತಾತ್ಪರ್ಯ. ಅದಕ್ಕೆ ಒಂದು ಉದಾಹರಣೆ ಏನಂದರೆ, ಒಂದು ದಿನ ಗುರು ಮತ್ತು ಶಿಷ್ಯರು ಒಂದು ದಿನ ಒಂದು ಯಾತ್ರೆಯನ್ನು ಮಾಡಿಕೊಂಡು ಒಂದು ಊರಿಗೆ ಹೊರಟಿದ್ರು. ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ದೊಡ್ಡ ಕಾಡು, ಒಂದು ದೊಡ್ಡ ಕಾಡಿನಲ್ಲಿ ಹೊಂಟಿದ್ರು. ಹೊಂಟಾಗ ಭಾಳ ರಾತ್ರಿ ಆಗಿಬಿಡ್ತು, ಕತ್ತಲಾಗಿಬಿಡ್ತು. ಕತ್ತಲಾದಾಗ ಗುರುಗಳಂತಾರ, ಏನು ಮಾಡೋದು, ಮುಂದೆ ಹೋಗೋದು ಬೇಡ ಶಿಷ್ಯ, ಮತ್ತು ಮುಂದೆ ಕಾಡೈತಿ ದೊಡ್ಡದು, ಮುಂದೆ ಹುಲಿಯವು ಭಾಳ ಇರ್ತಾವ, ಅದಕ್ಕೆ ಹೋಗೋದು ಬೇಡ ಅಂತ ಗುರುಗಳು ಅಂತಾರ. ಶಿಷ್ಯ ಇಲ್ರಿ ಬುದ್ಧಿ, ಎಷ್ಟಾದ್ರೂ ತಡ ಆಗ್ಲಿ ನಾವ್ ಇವತ್ತು ಹೋಗಿ ಆ ಊರು ತಲುಪಿ ಅಲ್ಲಿ ನಮ್ಮ ಉಪದೇಶವನ್ನು ಚಾಲು ಮಾಡೋಣ ಅಂತ ಶಿಷ್ಯ ಅಂತಾನ. ಗುರುಗಳು ಬೇಡಪ್ಪ ಅಂತಾರ. ಅವಾಗ ಗುರುಗಳು ಅಂತಾರ, ಬೇಡ, ಇಲ್ಲೇ ಒಂದು ಕಟ್ಟಿ ಐತಿ, ಇಲ್ಲೇ ನಾವು ಮನ್ಕೊಳ್ಳೋಣ. ಮತ್ತ ಗುರುಗಳು ಅಂತಾರ, ಮ- ನಾವು ಮನ್ಕೊಂಡಾಗ ಯಾವಾದ್ರೂ ಹುಲಿ ಸಿಂಹ ಅದು ಬಂದು ನಮಗ್ ತಿಂದ್ರೆ ಹೆಂಗ್ರಿ ಅಂತ ಗುರುಗಳು ಶಿಷ್ಯ ಕೇಳ್ತಾರ. ಅವಾಗ ಶಿಷ್ಯ ಅಂತಾನ, ಇಲ್ರಿ ಗುರುಗಳ, ಅರ್ಧ ರಾತ್ರಿ ನೀವು ನನಗೆ ಕಾಯಿರಿ, ಅರ್ಧ ರಾತ್ರಿ ನಾನು ನಿಮಗೆ ಕಾಯ್ತೀನಿ ಅಂತ ಶಿಷ್ಯ ಅಂತಾನ ಗುರುಗಳಿಗೆ. ಆಯ್ತು ಸರಿಯಪ್ಪ ಅಂತ ಗುರುಗಳು ಅಂತಾರ. ಗುರುಗಳು ಶಿಷ್ಯ ಅಂತಾನ, ಮೊದಲು ನೀವು ಮಲಗ್ರಿ ಗುರುಗಳ, ಆ ನಂತರ ಅರ್ಧ ರಾತ್ರಿ ನಾನು ಮಲಗ್ತೀನಿ ಅಂತ ಶಿಷ್ಯ ಅಂತಾನ ಗುರುಗಳಿಗೆ. ಗುರುಗಳು ಮಲಗೋ ಸಮಯ ಚಾಲು ಆಗ್ತೈತಿ. ಆಗ ಗುರುಗಳು ಮಲಗ್ತಾರ. ಗುರುಗಳು ಮಲಗ್ದಾಗ ಅವಾಗ ಏನ್ ಮಾಡ್ಬೇಕು? ಶಿಷ್ಯ ಕಾಯ್ಬೇಕಲ್ಲ ಮಾತಿನ ತಕ್ಕಂಗ. ಅವಾಗ ಶಿಷ್ಯ ಕಾಯ್ಕೊಂತ ಕುಂತಿರ್ತಾನ. ಗುರುಗಳಿಗೆ ಏನೂ ಆಗಂಗಿಲ್ಲ, ಅವ್ರದ್ದು ಪ ಸಮಯ ಮುಗಿತೈತಿ, ಅವ್ರು ಎದ್ ಎದ್ದೇಳ್ತಾರ ಗುರುಗಳು. ಆಮೇಲೆ ಶಿಷ್ಯ ಏನ್ ಮಾಡ್ತಾನ, ಗುರುಗಳ ನೀವು ನೋಡ್ಕೊಂತೀರಿ, ನಾನು ಮಕ್ಕೊಂತೀನಿ ಅಂತ ಗುರುಗಳಿಗೆ ಅಂತಾನ ಶಿಷ್ಯ. ಅವಾಗ ಗುರುಗಳು ಅಂತಾರ ಶಿಷ್ಯನಿಗೆ, ಆಯ್ತಪ್ಪ ನೀನ್ ಮಲ್ಕೊ, ನಾನು ಕಾಯ್ಕೊಂತ ಕುಂದಿರ್ತೀನಿ ಅಂತ ಗುರುಗಳು ಅಂತಾರ. ಅವಾಗ ಗುರುಗಳು ಕಾಯ್ಕೋತ ಕುಂದಿರ್ತಾರ. ಅವಾಗ ಶಿಷ್ಯಗ ಒಂದು ಹಾವು ಕಡಿಯೋಕೆ ಬರುತ್ತ ಹಾವು. ಅವಾಗ ಗುರುಗಳು ಅಂತಾರ, ಇವನ್ ಮೇಲೆ ಎದಕ್ಕೆ ಇಷ್ಟು ಶೇಡಪ್ಪ ಹಾವು ರಾಜ ನಿನಗಂತ ಗುರುಗಳು ಕೇಳ್ತಾರ. ಅವಾಗಿಲ್ಲ, ನನಗ ಒಂದು ದಿನ ಇವನು ಭಾಳ ಕಾಡಿಸಿ ನನಗೆ ಹೊಡೆದಿದ್ದನು, ಅದಕ್ಕೆ ನಾನು ಈಗ ಸೇಡ್ ತೀರ್ಸ್ಕೊಳಕಂತ ಬಂದೀನಿ ಅಂತ ಗುರುಗಳಿಗೆ ಹಾ ಹಾವಿನ ರಾಜ ಅಂತಾನ. ಅವಾಗ ಗುರುಗಳು ಅಂತಾರ, ಇಲ್ಲಪ್ಪ ಇವನಿಗೇನು ಮಾಡಕ್ ಹೋಗ್ಬೇಡ ನನ್ನ ಶಿಷ್ಯಗ. ಅದಕ್ಕೆ ಆ ಗುರುಗಳು ಅಂತಾರ. ಅವಾಗ ಗುರುಗಳು ಒಂದು ಉಪಾಯ ಮಾಡ್ತಾರೆ. ಏನಂದ್ರ, ಅಲ್ಲೇ ಒಂದು ಚಾಕು ಇರುತ್ತ, ಚಾಕುವನ್ನು ತಗೊಂಡು ಮೆಲ್ಲಕ್ಕ ಶಿಷ್ಯನ ಒಂದು ಹನಿ ರಕ್ತವನ್ನು ತಕೊಂತಾರ. ತಕೊಂಡು ಶಿಷ್ಯ ಕೊಡ್ ಶಿಷ್ಯನ ರಕ್ತವನ್ನು ತಕೊಂಡು ಆ ಹಾವಿಗೆ ಕೊಡ್ತಾರ. ಅವಾಗ ಆ ಹಾವು ಕೇಳ್ತಾರ, ಈಗಾದ್ರೂ ನಿನಗೆ ತೃಪ್ತಿ ಆಯ್ತೇನಪ್ಪ ಅಂತ ಹಾವಿಗೆ ಕೇಳ್ತಾರ. ಆಯ್ತು, ನನಗೆ ತೃಪ್ತಿ ಆಯ್ತು ಅಂತ ಹೊರಟ ಹಾವು ಹೋಗ್ತೈತಿ. ಆಮೇಲೆ ಗುರು ಶಿಷ್ಯನ ಸಮಯ ಮುಗಿತೈತಿ. ಶಿಷ್ಯ ಎದ್ದೇಳ್ತಾನ. ಎದ್ದು ಕೇಳ್ತಾನ, ಗು- ಗುರುಗಳು ಕೇಳ್ತಾರ, ನಾನಲ್ಲಪ್ಪ ಇಷ್ಟು ಚಾಕುಲೆ ನಿನಗೆ ಚುಚ್ಚಿ ರಕ್ತ ತಗೊಂಡಿನಿ, ನಿನಗೇನಾಗ್ಲಿಲ್ಲೇನಪ್ಪ, ನಿನಗ ಕೊಲ್ತಾರಂತ ನಿನಗೆ ಇದಾಗ್ಲಿಲ್ಲೇನಪ್ಪ ಅಂತ ಶಿಷ್ಯ ಗ- ಗುರುಗಳಿಗೆ ಕೇಳ್ತಾರ ಶಿಷ್ಯಗ. ಶಿಷ್ಯ ಅಂತಾನೆ, ಇಲ್ರಿ ಗುರುಗಳ, ನೀವು ನಮ್ಮ ಸಾಕ್ಷಾತ್ ಗುರುಗಳಿದ್ದಂಗ, ನೀವು ನನಗೆ ಕೊಲ್ಲಲ್ಲ ಅಂತ ನನಗೆ ಭರವಸೆ ಐತಿ. ಅದಕ್ಕೆ ನಾನು ನಿಮ್ಗೆ ಮಕ್ಕೊಂಡಿದ್ರು ನಾನು ಹಾಗೆ ಮಕ್ಕೊಂಡಿದ್ದೀನಿ, ಯಾಕಂದ್ರೆ ನಿಮ್ಮ ಅಷ್ಟು ನಿಮ್ಮಲ್ಲಿ ಅಷ್ಟು ನಂಬಿಕೆ ಇದೆ. ಅದಕ್ಕೆ ಗುರುಗಳಂದ್ರೆ ಒಬ್ಬ ವ್ಯಕ್ತಿ ಅಲ್ಲ, ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಕಡೆ ಕೊಂಡು ಒಯ್ಯುವನೆ ಅಂತ.
ನಿಜವಾದ ಗುರು. ಅದಕ್ಕೆ ಇವತ್ತಿನ ದಿವಸ ಗುರು ಪೂರ್ಣಿಮೆ ಅಂತ ಮಾಡ್ತಾರೆ. ಅಂತ ಗುರು ಶಿಷ್ಯರ ಸಂಬಂಧ ಇವತ್ತಿನ ದಿವಸ ಗುರುಪೂರ್ಣಿಮೆ ದಿನ ಇರ್ತೈತಿ. ಅದಕ್ಕಾಗಿ ಒಂದು ವಚನದಲ್ಲಿ ಹೇಳ್ತಾರೆ, ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಕಲಿಸಿದರೆ ತ್ರೇತಾಯುಗದಲ್ಲಿ ಆಗಲಿ ಮಹಾಪ್ರಸಾದವೆಂದನಯ್ಯ. ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿ ಕಲಿಸಿದರೆ ಜಯಂಕರಿಸಿ ಆಗಲಿ ಮಹಾಪ್ರಸಾದವೆಂದನಯ್ಯ. ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಅಂದ್ರೆ ಆಗಿನ ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂತಿದ್ರು. ಗುರುಗಳು ಎಷ್ಟು ಬೈದ್ರು ಮಾಡಿದ್ರು ನೀವು ನಮ್ಗೆ ಕೊಟ್ಟ ಪ್ರಸಾದ, ನೀವು ಗುರುಗಳು ಅಂತ ತಿಳ್ಕೊಂತಿದ್ರು. ಶ್ರೀ ಗುರು ಶಿಷ್ಯಂಗೆ ಜಯಂಕರಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಗುರುಗಳು ಆಗಿನ ಕಾಲದಲ್ಲಿ ಬೈದು ಬುದ್ಧಿ ಹೇಳಿ ಸಿಟ್ಟಿನಿಂದ ವಿದ್ಯೆಯನ್ನು ಕಲಿಸ್ತಿದ್ರು. ಆಗಲೂ ಶಿಷ್ಯ ಏನನ್ನು ತಿಳ್ಕೊಲಾರ್ದೆ ಜಯಂಕರಿಸಲಿ, ಗುರುಗಳು ಏನಾದರೂ ಮಾಡಲಿ ಅಂತ ತಿಳ್ಕೊಂಡು ವಿದ್ಯೆಯನ್ನು ಕಲಿಸ್ತಿದ್ರು ಗುರುಗಳು. ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಈಗಿನ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಅಂದ್ರೆ ಗುರುಗಳ ಶಿಷ್ಯಗೆ ಬಾಪ ನಿನಗೆ ವಿದ್ಯೆ ಕಲಿಸ್ತೀನಿ ಅಂತ ಈಗಿನ ಕಾಲ ಪರಿಸ್ಥಿತಿ ಆಗಿದೆ. ಅದಕ್ಕೆ ಗುರು ಪೂರ್ಣಿಮದಿಂದ ಗುರುವಿನ ಆಶೀರ್ವಾದವನ್ನು ಪಡ್ಕೊಂಡು ನಾವು ನೀವೆಲ್ಲರೂ ಪುನೀತರಾಗೋಣ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ.